ಅರ್ವತ್ತೋಕ್ಲು ಗ್ರಾಮದ ಬೇಕೋಟ್ ಮಕ್ಕಾ ಕ್ಲಬ್ನ ಪ್ರಾಯೋಜಕತ್ವದಲ್ಲಿ ನಾಲ್ಕನೇ ವರ್ಷದ ಕೆಸರುಗದ್ದೆ ಕ್ರೀಡಾಕೂಟ ಶನಿವಾರ ಮತ್ತು ಭಾನುವಾರ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಕ್ರಿಕೆಟ್ ಹಗ್ಗಜಗ್ಗಾಟ, ಸಾಂಪ್ರದಾಯಿಕ ಕ್ರೀಡೆಗಳಾದ ಗೂಟ ಓಟ, ದಂಪತಿಗಳಿಗೆ ಹಾಳೆ ಎಳೆಯುವುದು, ವಯೋಮಿತಿಗೆ ತಕ್ಕಂತೆ ಓಟದ ಸ್ಪರ್ಧೆ ಮುಂತಾದ ಮನೋರಂಜನಾ ಕ್ರೀಡೆಗಳು ತಳೂರು ಎಂ ಚಂಗಪ್ಪ ಹಾಗೂ ಕುಶಾಲಪ್ಪನವರ ಗದ್ದೆಯಲ್ಲಿ ಕ್ರೀಡಾಪ್ರೇಮಿಗಳ ಸಮ್ಮುಖದಲ್ಲಿ ನೆರವೇರಿದವು. ಕ್ರಿಕೆಟ್ನಲ್ಲಿ ಟೀಮ್ ಭಗವತಿ ಪ್ರಥಮ ಸ್ಥಾನ ಮತ್ತು ಎಂಸಿಬಿ ಗೋಳಿಕಟ್ಟೆ ತಂಡವು ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿತ್ತು. ಹಗ್ಗಜಗ್ಗಾಟ ಪುರುಷರ ಪಂದ್ಯಾವಳಿಯಲ್ಲಿ ಶ್ರೀರಾಮ ಭಕ್ತಾಂಜನೇಯ ಎ ತಂಡ ಮೊದಲನೇ ಸ್ಥಾನ ಪಡ್ಕೊಂಡ್ರೆ ಶ್ರೀರಾಮ ಭಕ್ತಾಂಜನೇಯ ಬಿ ತಂಡವು ಎರಡನೇ ಸ್ಥಾನವನ್ನು ಪಡ್ಕೊಂಡಿತ್ತು. ಮಹಿಳೆಯರ ಹಗ್ಗಜಗ್ಗಾಟ ಪಂದ್ಯಾವಳಿಯಲ್ಲಿ ನಾಗಶ್ರೀ ಸುಳ್ಯ ತಂಡವು ಮೊದಲ ಬಹುಮಾನ ಪಡ್ಕೊಂಡ್ರೆ ಮಹಾದೇವ ಸ್ಪೋರ್ಟ್ಸ್ ಕ್ಲಬ್ ಬಲಮುರಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿತ್ತು. ಇಪ್ಪತ್ತು ತಂಡಗಳನ್ನು ಒಳಗೊಂಡ ಕ್ರಿಕೆಟ್ ಪಂದ್ಯಾಟ ಹಾಗೂ ಹಗ್ಗಜಗ್ಗಾಟ, ಏಳು ಸ್ಪರ್ಧಿಗಳನ್ನು ಒಳಗೊಂಡ ಪುರುಷರು, ಏಳು ಮಹಿಳೆಯರು ಹಾಗೂ ಮುಕ್ತ ಓಟಗಾರರ ಪಂದ್ಯಾಟಗಳಿಂದ ನೆರೆದಿರುವ ಕ್ರೀಡಾ ಅಭಿಮಾನಿಗಳನ್ನು ಗಮನ ಸೆಳೆದರು. ಬೇಕೋಟ್ ಮಕ್ಕಾ ಕ್ಲಬ್ನ ಅಧ್ಯಕ್ಷರಾದ ತಳೂರು ಎಸ್ ವಿವೇಕ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಕ್ರೀಡಾಕೂಟದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಬೆಟ್ಟಗೇರಿ ವಿಎಸ್ಎಸ್ಎನ್ ಅಧ್ಯಕ್ಷರು ಹಾಗೂ ಸೆನೆಟ್ ಸದಸ್ಯರಾದ ತಳೂರು ಎ ಕಿಶೋರ್ ಕುಮಾರ್, ಹಿರಿಯರಾದ ಪೊನ್ನಟ್ಟಿ ಅಕ್ಕಮ್ಮ, ಗ್ರಾಮ ಪಂಚಾಯತ್ ಸದಸ್ಯರಾದ ತಳೂರು ದಿನೇಶ್ ಕರುಂಬಯ್ಯ, ಕೃಷಿ ಉತ್ಪನ್ನ ಹಾಗೂ ಮಾರುಕಟ್ಟೆಯ ಮಾಜಿ ಅಧ್ಯಕ್ಷರಾದ ಬೆಪ್ಪರನ ಎಂ ಮೇದಪ್ಪ, ಕ್ರೀಡೋತ್ಸವದ ಸ್ಥಳದಾನಿಗಳಾದ ಹಾಗೂ ತಳೂರು ಎಂ ಕುಶಾಲಪ್ಪ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಆ, ಹಾಗೆಯೇ ಇಲ್ಲಿನ ವ್ಯವಸ್ಥೆ ತುಂಬಾ ಖುಷಿ ಆಯ್ತು ನನಗೆ. ಮಾತ್ರ ವಿಪರೀತ ಚಳಿ ಉಂಟು, ಸ್ವೆಟರ್ ಹಾಕೊಂಡು ಬರ್ಬೇಕಿತ್ತು. ಸ್ವೆಟರ್ ಹಾಕಿದ್ರೆ ನಮಗೆ ಸೆಟ್ ಆಗ್ತಾ ಇಲ್ಲ ಅಲ್ಲ ಅದು.
ಹಾಗೇನೆ ನಾಗಶ್ರೀ ಅವರು ಈಗ ನಮ್ಮ ವ್ಯಾಯಾಮ ಟೀಮ್ ಒಟ್ಟಿಗೆ ನಿಮ್ಮ ಒಂದು ಪ್ರತಿಭೆ ಮತ್ತು ಪ್ರಾಬಲ್ಯವನ್ನು ತೋರಿಸಲೇಬೇಕಾಗುತ್ತೆ. ಆಮೇಲೆ ಮಾತಾಡೋಣ. ಎಸ್.
ಎಸ್, ಊಟದ ವಿರಾಮದ ನಂತರ ದ್ವಿತೀಯ ಸೆಮಿಫೈನಲ್ ಇದು ಕನ್ನಡ ರೋಮಾಂಚನಕಾರಿಯಾಗಿ ಸಾಗಿ ಬರುತ್ತಾ ಇದೆ. ಇತ್ತ ಕಡೆ ಕಾಯರ್ತೋಡಿ ತಂಡದ ಕಡೆಯಿಂದ ಹಗ್ಗ ನಿಧಾನವಾಗಿ ಬಿಸಿ ರೋಡು ತಂಡದ ಕಡೆಗೆ ತೆರಳುವಂತ ಸಂದರ್ಭ. ಎಫ್ಎ ಮೇಲ್ಚೆಂಬು ಬಿರುಗಾಳಿ ಆರಂಭಗೊಳ್ತಾ ಇದೆ ತಂಡುಗಾರಿಕೆ ಭಾಗದಲ್ಲಿ. ನಿಖರತೆಯ ಗುರಿಯನ್ನಿಟ್ಟುಕೊಂಡಂತ ಈ ಸೆಟಗಾರಿಕೆ ಇದು. ಚಾಪದ ಸಾಲಿ ಓವರ್ ನಂಬರ್ ಎರಡು ಮುಕ್ತಾಯ. Six to go to get.
Heels ಇದೆ, ಒಬ್ಬರೇ ಬಾಕಿ.
ಬೇಕೋಟು ಮಕ್ಕ ಕ್ಲಬ್ನ ಸದಸ್ಯರು ಊಟದ ವ್ಯವಸ್ಥೆ ಮಾಡಲಿಕ್ಕೆ ವೇದಿಕೆ ಬಳಿ ಬರಬೇಕು. ಎಲ್ಲ ಸದಸ್ಯರು ಅವಶ್ಯವಿರುವಂತವರು, ಕ್ರಿಕೆಟ್ ನಡೆಸಿರುವಂತವರು, ಮೆದುಳು ಚಲನೆ ಹೊಂದಿರುವಂತವರು ಅವರ ಕೆಲಸವನ್ನು ಮುಂದುವರಿಸಿ. ಹಾಗೆ ಉಳಿದಂತ ಸದಸ್ಯರು ದಯವಿಟ್ಟು ಬನ್ನಿ, ಊಟಕ್ಕೆ ವ್ಯವಸ್ಥೆ ಮಾಡುವಂತ ಅವಶ್ಯಕತೆ ಇದೆ.
ಹಲೋ, ಪ್ರಥಮ ಬಹುಮಾನ ತಮ್ಮಣ್ಣನವರು.
ಮತ್ತೊಂದು ಇಲ್ಲಿ ಗುರಿ ಇಲ್ಲದ ಎಸೆತ.
ಎಸ್, ಇಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡ
ಲೋ
ಅಲ್ಲ, ಇದು ಗದ್ದೆಯಲ್ಲಿ ಇರುವುದೇ ಇಲ್ಲ. ಅದಕ್ಕೆ ದಂಪತಿಗಳ ಬಹಳಷ್ಟು ಒಂದು.